ಶಿವಪಂಚಾಕ್ಷರ ಮಂತ್ರ ಸ್ತೋತ್ರಂ. ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ಇದರ ಭಾವಾರ್ಥ ಏನಂದರೆ, ನಾಗರಾಜನನ್ನು ಹಾರವನ್ನಾಗಿಸಿಕೊಂಡ, ಮೂರು ಕಣ್ಣುಗಳುಳ್ಳ ದೇಹವನ್ನು ಭಸ್ಮದಿಂದ ಲೇಪಿಸಿಕೊಂಡ ದೇವೋತ್ತಮನೂ ಶಾಶ್ವತನೂ ಶುದ್ಧನೂ ಆದ ದಿಕ್ಕುಗಳನ್ನೇ ಉಡುಗೆಯಾಗಿಸಿಕೊಂಡ ನಕಾರವನ್ನು ಪ್ರತಿನಿಧಿಸುವ ಆ ಶಿವನಿಗೆ ನಮನಗಳು. ಮಂದಾಕಿನಿ ಸಲಿಲ ಚಂದನ ಚರ್ಚಿತಾಯ ನಂದೀಶ್ವರ ಪ್ರಮಥನಾಥ ಮಹೇಶ್ವರಾಯ ಮಂದಾರ ಪುಷ್ಪ ಬಹುಪುಷ್ಪ ಸುಪೂಜಿತಾಯ ತಸ್ಮೈ ಮಕಾರಾಯ ನಮಃ ಶಿವಾಯ. ಇನ್ನು ಇದರ ಅರ್ಥ ಏನಂದರೆ, ಮಂದಾಕಿನಿ ನದಿಯ ಜಲದಿಂದ ಪೂಜಿಸಲ್ಪಡುವ, ಚಂದನದಿಂದ ಲೇಪಿಸಲ್ಪಡುವ ನಂದಿನಿಗೆ ಮತ್ತು ಭೂತ ಪ್ರೇತಗಳಿಗೆ ಪ್ರಭುವಾದ ಮಂದಾರ ಮುಂತಾದ ಪುಷ್ಪಗಳಿಂದ ಪೂಜಿಸಲ್ಪಡುವ ಮಕಾರ ರೂಪದಿಂದ ಪೂಜಿಸುವ ಆ ಶಿವನಿಗೆ ನಮನಗಳು. ಶಿವಾಯ ಗೌರಿವದನಾಬ್ಜವೃಂದ ಸೂರ್ಯಾಯ ದಕ್ಷಾಧ್ವರನಾಶಕಾಯ ಶ್ರೀನೀಲಕಂಠಾಯ ವೃಷಭಧ್ವಜಾಯ ತಸ್ಮೈ ಶಿವಕಾರಾಯ ನಮಃ ಶಿವಾಯ. ಇದರ ಅರ್ಥ, ಸರ್ವಮಂಗಳಕರನಾದ ಗೌರಿಯ ಮೂಲ ಕಮಲವನ್ನು ಅರಳುವಂತೆ ಮಾಡುವ ಸೂರ್ಯನಾದ ದಕ್ಷನ ಯಜ್ಞವನ್ನು ನಾಶ ಮಾಡುವ ನೀಲಿಯ ಕಂಠವನ್ನುಳ್ಳ ಧ್ವಜದಲ್ಲಿ ಬಸವನನ್ನುಳ್ಳ ಶಿಕಾರವನ್ನು ಪ್ರತಿನಿಧಿಸುವ ಆ ಶಿವನಿಗೆ ನಮನಗಳು. ವಸಿಷ್ಠ ಕುಂಭೋದ್ಭವ ಗೌತಮಾರ್ಯ ಮುನೀಂದ್ರ ದೇವಾರ್ಚಿತ ಶೇಖರಾಯ ಚಂದ್ರಾರ್ಕ ವೈಶ್ವಾನರಲೋಚನಾಯ ತಸ್ಮೈ ವಕಾರಾಯ ನಮಃ ಶಿವಾಯ. ವಸಿಷ್ಠ, ಅಗಸ್ತ್ಯ, ಗೌತಮ ಮುಂತಾದ ಮುನಿಗಳಿಂದ ಇಂದ್ರಾದಿ ದೇವತೆಗಳಿಂದ ಆರಾಧಿಸಿದ ಶಿರವುಳ್ಳ ಚಂದ್ರ, ಸೂರ್ಯ, ಅಗ್ನಿಗಳೇ ಮೂರು ಕಣ್ಣುಗಳಾಗಿರುವ ವಕಾರವನ್ನು ಪ್ರತಿನಿಧಿಸುವ ಆ ಶಿವನಿಗೆ ನಮನಗಳು. ಯಜ್ಞಸ್ವರೂಪಾಯ ಜಟಾಧರಾಯ ಪಿನಾಕಹಸ್ತಾಯ ಸನಾತನಾಯ ದಿವ್ಯಾಯ ದೇವಾಯ ದಿಗಂಬರಾಯ ತಸ್ಮೈ ಯಕಾರಾಯ ನಮಃ ಶಿವಾಯ. ಯಜ್ಞದ ಸ್ವರೂಪವೇ ತಾನಾದ ಶಿರದಲ್ಲಿ ಜಟೆಯನ್ನು ಧರಿಸಿದ ಪಿನಾಕವೆಂಬ ಬಿಲ್ಲನ್ನು ಕೈಯಲ್ಲಿ ಹಿಡಿದ ಸನಾತನ ದೇವನೂ ದಿವ್ಯ ಪ್ರಭೆಯುಳ್ಳವನೂ ದಿಗಂಬರನೂ ಆದ ಯಕಾರವನ್ನು ಪ್ರತಿನಿಧಿಸುವ ಆ ಶಿವನಿಗೆ ನಮನಗಳು. ಪಂಚಾಕ್ಷರಮಿದಂ ಪುಣ್ಯಂ ಯಃ ಪಠೇತ್ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ. ಇದು ಶ್ರೀಮದ್ ಆದಿಶಂಕರಾಚಾರ್ಯ ವಿರಚಿತಂ ಶಿವಪಂಚಾಕ್ಷರ ಸ್ತೋತ್ರಂ ಸಂಪೂರ್ಣಂ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.